ಸರ್ವೇ ಭವಂತು ಸುಖಿನಃ. ಕನ್ಯಾ ರಾಶಿಯವರಿಗೆ ವಾರ ಭವಿಷ್ಯವನ್ನು ನೋಡೋಣ. ಮೇ 11ರಿಂದ 17ನೇ ತಾರೀಕಿನವರೆಗೆ. ಈ ವಾರ ಮೂರು ಮುಖ್ಯವಾದಂತಹ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸ್ತಾ ಇದ್ದಾವೆ. ಅದರಲ್ಲಿ ಮೊದಲನೆಯದಾಗಿ ರವಿ. ರವಿ ವೃಷಭ ರಾಶಿಯನ್ನು 14ನೇ ತಾರೀಕಿನಂದು ಪ್ರವೇಶ ಮಾಡ್ತಾ ಇದ್ದಾನೆ. ವೃಷಭ ರಾಶಿ ಅಂತಂದರೆ ನಿಮ್ಮ ನವಮ ಸ್ಥಾನ. ಭಾಗ್ಯಸ್ಥಾನದಲ್ಲಿ ರವಿ ಬರೋದ್ರಿಂದ ಭಾಗ್ಯೋದಯವೇನೋ ಆಗತ್ತೆ, ಆದರೆ ಅದರ ಪರಿಣಾಮಗಳು ಸ್ವಲ್ಪ ನಿಧಾನವಾಗಿ ನಿಮಗೆ ಗೊತ್ತಾಗುತ್ತೆ. ರವಿ ಭಾಗ್ಯಸ್ಥಾನದಲ್ಲಿ ಬರೋದ್ರಿಂದ ಅಧಿಕಾರಗಳ ಸ್ಥಾನದಲ್ಲಿರೋರು, ಯಾರ ಕೈಯಲ್ಲಿ ಅಧಿಕಾರವಿದೆಯೋ ಅವರು ಮನೆಯಲ್ಲೇ ಇರಬಹುದು ಅಥವಾ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಇರಬಹುದು. ಅವರು ನಿಮ್ಮನ್ನು ಬಹಳ ಕೂಲಂಕುಷವಾಗಿ ಪರೀಕ್ಷೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದು ಒಂದು ಪ್ರಶ್ನೆ ಅಥವಾ ಒಂದು ಕ್ವೆಸ್ಟ್ ಆಗಿ ನಿಮಗೆ ತೋರಬಹುದು. ಅದೃಷ್ಟ ಪರೀಕ್ಷೆ ಅಂತ ನಿಮಗೆ ಅನ್ನಿಸಿಬಿಡಬಹುದು. ಯಾಕಪ್ಪ ಈ ರೀತಿ ಪರೀಕ್ಷೆ ಮಾಡ್ತಾ ಇದೆಯಾ ಭಗವಂತ, ನಾನು ಒಳ್ಳೆಯವನು ಅಥವಾ ನಾನು ಒಳ್ಳೆಯವಳು ಅಂತ ನಿನಗೆ ಗೊತ್ತಿಲ್ವೇ ಅಂತ ಹೇಳುವಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮನ್ನೇ ನೀವು ಕಾಣಬಹುದು. ಒಂದೇ ತಿಂಗಳು ಈ ರೀತಿ ಇರುತ್ತೆ, ನಿಜವಾಗ್ಲೂ ಪರೀಕ್ಷೆ ಮಾಡ್ತಾ ಇದ್ದಾನೆ ಭಗವಂತ. ಮುಂದಿನ 2 ತಿಂಗಳಲ್ಲಿ ನಿಮಗೆ ಪ್ರಮೋಷನ್ ಇತ್ಯಾದಿಗಳು ಬರೋದಿದೆ. ಆದ್ದರಿಂದ ಈ ಒಂದು ತಿಂಗಳು ಸ್ವಲ್ಪ ಸರಿಯಾದ ರೀತಿಯಲ್ಲಿ ಧಾರ್ಮಿಕ ಮಾರ್ಗದಲ್ಲಿ ನೀವು ನಡೆದುಕೊಂಡು ಹೋಗಬೇಕಾಗತ್ತೆ. ಗುರುಗೋಚಾರ ಫಲ ನಿಮಗೆ ಬಹಳನೇ ಚೆನ್ನಾಗಿದೆ. ಕಾರ್ಯಕ್ಷೇತ್ರದಲ್ಲಿ ನಿಮಗೆ 10-12 ವರ್ಷಗಳಲ್ಲಿ ಕಾಣದಷ್ಟು ಬೆಳವಣಿಗೆಯನ್ನು ಕಾಣ್ತೀರಿ. ಆದರೂ ಕೂಡ ಅದೆಲ್ಲದನ್ನು ನಿಮ್ಮ ಹಾರ್ಡ್ ವರ್ಕ್, ಬಹಳ ಕಷ್ಟಪಡಬೇಕಾಗಿ ಬರುತ್ತೆ. ಕೂತಲ್ಲೇ ಯಾವುದು ನಿಮಗೆ ಬರೋದಿಲ್ಲ, ನೀವು ಕಷ್ಟಪಟ್ಟಷ್ಟು ಒಳ್ಳೆಯದಾಗ್ತಾ ಹೋಗುತ್ತೆ. ಗುರುಗೋಚಾರ ಫಲವನ್ನು ನಾವೀಗಾಗಲೇ ಬಹಳ ವಿಶದವಾಗಿ ಈ ಚಾನಲ್ನಲ್ಲೇ ಹಾಕಿದ್ದೇವೆ. ಆ ವಿಡಿಯೋವನ್ನು ನೋಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಮತ್ತು ಗುರುಶಾಂತಿ ಶ್ಲೋಕವನ್ನು ಖಂಡಿತ ಮನನ ಪಠಣ ಮಾಡಿಕೊಳ್ಳಿ. ಇನ್ನೂ ಒಂದು ಮುಖ್ಯವಾದಂತಹ ಗೋಚಾರ ಈ ವಾರ ಆಗೋದು ಅಂದರೆ ಬುಧ ಅಸ್ತ ಆಗ್ತಾ ಇದ್ದಾನೆ. ಬುಧ ನಿಮ್ಮ ಅಷ್ಟಮ ಸ್ಥಾನದಲ್ಲಿ ಇದ್ದ ಮನಸ್ಸಿಗೆ ನೆಮ್ಮದಿ ಇತ್ತು. ಮುಖ್ಯವಾದಂತಹ ಸಂಬಂಧಗಳಲ್ಲಿ ಎಲ್ಲವೂ ಸರಿ ಹೋಯ್ತೇನೋ ಅನ್ನೋಂಥ ಭಾವನೆ ಇತ್ತು. ಈಗ ಆ ಭಾವನೆ ಇದ್ದಕ್ಕಿದ್ದಂತೆ ಮಾಯವಾದಂತೆ ನಿಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಸ್ವಲ್ಪ ಮನಸ್ಸಿಗೆ ಕ್ಲೇಶವಾಗುತ್ತೆ. ಮುಖ್ಯವಾದಂಥವರ ಜೊತೆಗೆ ಯಾರ ಮನಸ್ಸಿಗೆ ಬೇಜಾರಾದರೆ ನಿಮಗೆ ಹೆಚ್ಚು ಬೇಜಾರಾಗುತ್ತೋ ಅಂತಹವರ ಜೊತೆ ಹೆಚ್ಚು ಮಾತು ಬೇಡ. ವೈಮನಸ್ಯ ಇದ್ದರೂ ಕೂಡ ಅದನ್ನು ಅಲ್ಲಿಗಲ್ಲೇ ಬಿಟ್ಟು ಬಿಡೋದು ಬಹಳ ಒಳ್ಳೆಯದು. ಪುನಃ ಮುಂದಿನ ವಾರ ವಿಷಯಗಳು ಬದಲಾಗತ್ತೆ, ಗೋಚಾರಗಳು ಬದಲಾಗತ್ತೆ. ನಮ್ಮ ಚಾನಲನ್ನು ಅದಕ್ಕೆ ನೀವು ನೋಡ್ತಾ ಇರಿ ಖಂಡಿತವಾಗ್ಲೂ. ಈ ವಾರದಲ್ಲಿ ಇನ್ನು ಮುಖ್ಯವಾದಂತಹ ಏನು ಒಂದು ವಿಷಯ ಅಂತಂದರೆ, ಕೊನೆಯ 2 ದಿನಗಳು 16 ಮತ್ತು 17ನೇ ತಾರೀಕಿನಂದು ನಿಮಗೆ ಸ್ವಲ್ಪ ಮನಸ್ಸಿಗೆ ಹೆಚ್ಚೇ ಬೇಸರವಾಗೋದಿದೆ. ಆ 2 ದಿನಗಳಲ್ಲಿ ಯಾವ ಮುಖ್ಯ ನಿರ್ಧಾರವನ್ನು ಮಾಡದೇ ಇರೋದು ಒಳ್ಳೆಯದು. ಮುಂದಿನ ವಾರ ಭೇಟಿಯಾಗೋಣ. ಅಲ್ಲಿವರೆಗೂ ಗ್ರಹಶಾಂತಿ ಶ್ಲೋಕಗಳನ್ನು ಖಂಡಿತವಾಗ್ಲೂ ಕೇಳಿ ಮತ್ತು ಗೀತಾ ಶ್ಲೋಕಗಳನ್ನು ಪಠಣ ಮಾಡಿ. ಗೀತಾ ಪಠಣೆಯಿಂದ ಎಲ್ಲ ರೀತಿಯ ಪಾಪಗಳು ಪರಿಹಾರವಾಗುತ್ತೆ. ಸಕಲ ಗ್ರಹ ಬಲನೇನೆ ಸರಸಿಜಾಕ್ಷ. ಶುಭಮಸ್ತು.